ನಮಸ್ತೆ ಫ್ರೆಂಡ್ಸ್, ಎಂಚೊಲ್ಲರ್? ಇನಿ ಒಂಜಿ ಸಬ್ಬಕ್ಕಿ ಸೊಪ್ಪುದ ಕಡುಬು ಮಲ್ಪುಗ ಪುಂಡಿ. ಎಂಚ ಮಲ್ಪುನ್ ಪಂತೂಕ. ಮೂಜಿ ನಾಲ್ ಸ್ಪೂನ್ ದಾತ್ ಎಣ್ಣೆ ಪಾಡೊಂದೆ ಯಾನ್ ಬಣಲೆಗ್. ಎಣ್ಣೆ ಅಂತೆ ಬೆಚ್ಚ ಹಾಕಿನ ಕಾಲ್ ಕಾಲ ಕಾಲ್ ಸ್ಪೂನ್ ದಾತ್ ಸಾಸಿಮಿ, ಕಾಲಿಜಿಡ ಅರ್ಧ ಜೀರಾ. ನಾನು ತೋಜೊಂದುಲ್ಲೆ ಅತ್ತೆ ಅವೇ ಕ್ವಾಂಟಿಟಿ ಪಾಡೊನ್ನೆ. ಕಡಲೆಬೇಳೆ, ತೊಗರುಬೇಳೆ, ಸಾರಿ ಉರ್ದಬೇಳೆ, ತೊಗರುಬೇಳೆ ಅತ್ತು ಉದ್ದಿನ ಬೇಳೆ ಒಂತೆ ಫ್ರೈ ಹಾಕಿನ. ಬೇಸೊಪ್ಪು, ಒಂತೆ ಫ್ರೈ ಆವಡ್. ಒಂಜಿ ನೀರುಳ್ಳಿ ದೆತ್ತೊಂದೆ ಯಾನ್, ಮಲ್ಲಾಂಡ ಅರ್ಧ ಉಂಡು, ಯಾನ್ ಒಂದು ಎಲ್ಯ ನೀರುಳ್ಳಿ ಒಂಜಿ ದೆತ್ತೊಂದೆ. ಒಂತೆ ಫ್ರೈ ಆವಡ್, ಮಸ್ತ್ ದಾಲ ಫ್ರೈ ಆವಡಂದು ಇಜ್ಜಿ. ಇತ್ತೆ ಒಂಜಿ ಬೌಲ್ದಾತ್ ಸಬ್ಬಕ್ಕಿ ಸೊಪ್ಪು ದೆತ್ತೊಂದೆ ಯಾನ್. ಅವು ಒಗ್ಗರಣೆಗ್ ಪಾಡಿ ಕೂಡಲೇ ಅವು ಒಂತೆನೆ ಆಪುಂಡು, ದಾಲ ಜಾಸ್ತಿ ಆಪುಜಿ. ಒಂತೆ ಫ್ರೈ ಮಲ್ತೊಂಗ. ಸಬ್ಬಕ್ಕಿ ಸೊಪ್ಪು ಮಸ್ತ್ ಹೆಲ್ತ್ಗೆ ಬಾರಿ ಎಡ್ಡೆ ಒಂದು. ಚೂರು ಅರಸಿನ ಒಂಜಿ ಚಿಟಿಕಿದಾತ್. ಉಪ್ಪು ಟೇಸ್ಟ್ಗೆ. ಬೊಕ್ಕ ತೂದು ಪಾಡೊಂಡ್ರೆ ಉಂಡು ಉಪ್ಪು.
ತಾರಾಯಿ ಅರ್ಧ ಗಡಿ ದೆತ್ತೊಂದೇನು ತಾರಾಯಿ. ಯಾನ್ ರಡ್ಡ್ ಬೌಲ್ದಾತ್ ನೆಟೆ ಅಕ್ಕಿ ರವ. ಅಕ್ಕಿ ರವ ಪಂಡ ಯಾನೇ ಇಲ್ಲಡ್ ಪೌಡರ್ ಮಲ್ತಂದಿನ ರವ ರವ ಮಲ್ತೊಂದು ಪೊಡಿ ಮಲ್ತೊನೊಡು. ಇಲ್ಲಡೆ ಮಲ್ತೊಂಡ್ರೆ ಆಪುಂಡು. ಬೊಲಂತರಿ ತಿಕ್ಕುಂಡತ ಅವ್ವೆ ಅವೇನು ಒಂತೆ ಲಾಯ್ಕ್ ಮಲ್ತ್ ದೆಕ್ಕುದು ಅವೆಡ್ ಬೊಕ ನುಂಗವೊಡು ಅವೇನು. ರಾತ್ರೆಡ್ ನಿಗಲು ಅವೇನು ವಾಶ್ ಮಲ್ತದಿದ್ ನೀರು ಪೂರ ಅರ್ತ್ ದೀಯರ್ಡ ಕಾಂಡದುಲೈಗ್ ಅವು ಡ್ರೈ ಆಪುಂಡು. ಅದಗ ನಿಗಲೆಗ್ ಮಿಕ್ಸಿ ಜಾರ್ಡ್ ಅವೇನು ಗ್ರೈಂಡ್ ಮಲ್ತೊನೊಲಿ. ಮಸ್ತ್ ಸಣ್ಣ ಅತ್ ಈ ರವ ಬರ್ಪುಂಡತೆ ಆತ್ ಉಂದಾಂಡ ಯಾವು. ನೆಟೆ ಯಾನ್ ರಡ್ಡ್ ಬೌಲ್ದಾತ್ ಅರಿತ ಉಂದುಗೆ ತೊಂದೆ ಪೌಡರ್. ಪೌಡರ್ ಮೀನ್ಸ್ ಅವೇ ಅಕ್ಕಿ ರವ ತಲಕ. ಐಕ್ ನಾಲ್ ಬೌಲ್ದಾತ್ ನೀರು ಸೇರ್ಸೋ ನೋಡು ನಮ್ಮ. ರಡ್ಡ್ ಬೌಲ್ದ ಅಕ್ಕಿ ಹಿಟ್ಟಿಗ್ ನಾಲ್ ಬೌಲ್ದಾತ್ ನೀರು ಡಬ್ಬಲ್. ಒಂಜಿ ಒಂಜಿ ಬೌಲ್ಗೆ ತಂಬರ್ಡ ರಡ್ಡ್, ರಡ್ಡ್ ಬೌಲ್ ಅಕ್ಕಿ ಹಿಟ್ಟಿಗೆ ತಂಬರ್ಡ ನಾಲ್. ಅರಿನ್ ಮಸ್ತ್ ಹಿಟ್ಟು ಮಲ್ಪುನತ್ ರವ ರವ ತಲಕ ಇಪ್ಪೊಡು. ಇತ್ತೆ ರುಚಿಗ್ ಉಪ್ಪು ಪಾಡೊನ್ನೆ. ನೆಕ್ಸ್ಟ್ ಒಂಚೂರು ಕುದಿ ಬರಡ್. ತುಲೆ ಒಂದು ಯಾನೆ ಮಲ್ತೊಂದಿನ ಇಲ್ಲಡ್ ರವ ರವ ತಲಕ ಇಪ್ಪೊಡು. ಅಯ್ಯ ಅಕ್ಕಿ ರವ ತಿಕ್ಕುಂಡು ಅಂಚೆನೆ ಆವೊಡು ಉಂದು. ಅಕ್ಕಿ ರವಟ್ಲ ಮಲ್ಪೊಲಿ ಆಂಡ ಇಲ್ಲಡ್ ಮಲ್ತಿನ ಮಸ್ತ್ ಟೇಸ್ಟ್ ಇಪ್ಪುಂಡು ಉಂದು. ಐಕಸ್ರದ ಇಲ್ಲಡೆ ಮಲ್ತೊನ್ನೆ. ಈಸಿ ಉಂಡು, ದಾಲ ಕಷ್ಟ ಇಜ್ಜಿ ಉಂದು. ರಾತ್ರೆಡ್ ನಿಗಲು ವಾಶ್ ಮಲ್ತದ ಅರಿನ್ ಒಂಜಿ ಅರಿ ನೀರು ಅರ್ತದ ದೀಯರ್ಡ ಕಾಂಡದುಲ ಅವು ಡ್ರೈ ಆಪುಂಡು. ನೆಕ್ಸ್ಟ್ ನಿಗಲೆಗ್ ಮಿಕ್ಸಿಡ್ ಗ್ರೈಂಡ್ ಮಲ್ತೊನೊಲಿ ಅವೇನ್. ಒಂದೊಂತೆ ಪಾಡೊಂದು ಇತ್ತೆ ಉಂದು ಮಲ್ಪುಲೆ. ಒರನ್ನೆ ಪಾಡೊಡ್ಚಿ, ಗ್ಯಾಸ್ ಫ್ಲೇಮ್ ಸ್ಲೋ ದೀವೊನ್ನೆ. ತಿರ್ಗೊಂದೇ ಇಪ್ಪುಲೆ ಕೈಟ್ ಒಂದು ಸೈಡ್ ಪಾಡೊಂದಿಪ್ಪುಲೆ ಪಾಡೊಂದಿಪ್ಪುಲೆ. ಇತ್ತೆ ಸ್ಲೋ ಪಾಡೊಂದು ಮಲ್ಪೊಡಾಪುಂಡು, ಒರನ್ನೆ ಪಾಡ್ರೆ ಬಲ್ಲಿ. ಸ್ಲೋ ಫ್ಲೇಮ್ ದೀವೊನೊಡು ಗ್ಯಾಸನ್. ಸರಿ ಮಿಕ್ಸ್ ಕೊರ್ಕ. ಮಸ್ತ್ ಟೇಸ್ಟಿ ಆಪುಂಡು ಉಂದು. ಚಟ್ನಿ ಮಲ್ತೊಂಡ ಚಟ್ನಿ ದೊಟ್ಟುಗು ಬಾರಿ ಶೋಕ ಆಪುಂಡು. ಲಾಯ್ಕ್ ಮಲ್ತ್ ಮಿಕ್ಸ್ ಕೊರಡು, ಉಂತಾರೆ ಬಲ್ಲಿ ಇಜ್ಜಿಡ ಗಟ್ಟಿ ಗಟ್ಟಿ ಆಪುಂಡು. ಓ ಐಕಾದ್ ತಿರ್ಗ ಒಂದೇ ಪೋಡು ಡ್ರೈ ಆವ ಮುಟ್ಟ.
ಫುಲ್ಲು ಡ್ರೈ ಆವೊಡು, ನೀರ್ದ ಅಂಶ ಪೋವೊಡು ಐಟ್. ಇತ್ತೆ ಒಂಜಿ ಐನ್ ನಿಮಿಷ ಮುಚ್ಚಿದಿಕ್ಕ ಗ್ಯಾಸ್ ಆಫ್ ಮಲ್ತೊನ್ನೆ. ಐನ್ ಇಜ್ಜಿಡ ಒಂಜಿ ಪತ್ತು ನಿಮಿಷ ಅಂಚನೆ ಮುಚ್ಚಿ ದೀವೊಡು. ಇತ್ತೆ ರೆಡಿ ಆತುಂಡು. ಇತ್ತೆ ಒಂತೆ ನೀರುಗ್ ಕೈನ್ ಡಿಪ್ ಮಲ್ತುದು ಐಡ್ ಬೊಕ ಪುಂಡಿ ಮಲ್ಪುನು ನಮ. ನೀರುಗೊಂತೆ ಕೈ ಮುರ್ಕೊಂದೇ ಇಪ್ಪುಲೆ, ಇಜ್ಜಿಡ ಬೆಚ್ಚ ಇಪ್ಪುಂಡತ. ಮಸ್ತ್ ಬೆಚ್ಚ ಮಲ್ಪೊಡ್ಚಿ, ಅವೇ ಪತ್ತು ನಿಮಿಷ ಚಪ್ಪೆ ಬುಡೋಡು ಅಂಚೆನೆ. ಜಾಸ್ತಿ ಚಪ್ಪೆಲ ಅವರೆ ಬಲ್ಲಿ. ಎಂಚ ಪುಂಡಿ ಮಲ್ತೊಂದುಲ್ಲೆ ಅಂಚೆನೆ. ತೂಲೆ ಪೂರ ರೆಡಿ ಮಲ್ತ್ ದೀವೊಂಡೆ ಯಾನ್. ಇತ್ತೆ ನೀರು ದೀತೆ ಮೂಲು ಕೊದ್ದೆರೆಗ್ ಒಂತೆ ಸ್ಟೀಮ್ ಹಾಕಿನ. ನಿಗಳ ನಿಗಲಡ ಇಡ್ಲಿದ ಒಂದಿತ್ತುಂಡ ಐಟ್ಲ ದೀವೊನೊಲಿ. ಯಾನ್ ನೆಟ್ಟೆ ಒಂಜಿ ಬಾರದಿರ ದೀವೊಂದೆ, ಹೆಲ್ತ್ಗ್ಲ ಮಸ್ತ್ ಎಡ್ಡೆ ಉಂದು. ಬಾರದಿರ ದೀದ್ ಬೊಕ್ಕ ಯಾನ್ ಪುಂಡಿ ಐಟ್ ದೀವೊಂದುಲ್ಲೆ, ಹೆಲ್ತ್ಗ್ ಮಸ್ತ್ ಎಡ್ಡೆ. ಐಕಸ್ರದ ಯಾನ್ ಅಂಚ ಮಲ್ತೊಂದುಲ್ಲೆ. ಇತ್ತೆ ಮುಚ್ಚಿದೀಕ. ಯಾನೊಂಜಿ ಗಟ್ಟಿದ ದಿನ್ನದ ಒಂಜಿ ಉಂದು ದೀವೊಂಡೆ, ಅವು ಒಂತೆ ಗಾ ಪಿದಯಿ ಗಾಳಿ ಪೋರೆ ಬಲ್ಲಿ ಪಂದ್. ಇತ್ತೆ ಆಂಡ್ ಉಂದು ರೆಡಿ ತೂಕ. ಒಂಜಿ ಪದಿನೈದು ನಿಮಿಷ ಉಂದೆನ್ ಬೇಯರೆ ದೀವೊಡು ಅವೇ. ಪದಿನೈದು ನಿಮಿಷ ಬೇಯೋಡು, ಫಾಸ್ಟ್ ದೀವೊಂದು ಬೇಯ್ಪವೊಡು. ಇತ್ತೆ ಆಫ್ ಮಲ್ಪುಗ, ಆತುಂಡು ರೆಡಿ. ತೂಲೆ.
ಚಟ್ನಿ ಮಲ್ತೊಂದು ಉಂದು ಮಲ್ತೊಂಡು ತೂಯರತ್ತ. Thanks for watching, bye.